ಏನು ಕೇಳಿದ್ದು? ಏನು ಕೇಳೋದು ನುಗ್ಗೆ ಸೊಪ್ಪು?
ಸ್ನಾನ ಮಾಡೋಕ್ಕೆ.
ಸ್ನಾನ ಮಾಡಕ್ಕೆ?
ಹ್ಞೂ.
ಹಾಯ್, ಹಲೋ, ನಮಸ್ಕಾರ. ಏನಕ್ಕೆ ಇವತ್ತು ಇಷ್ಟೊಂದು ನುಗ್ಗೆ ಸೊಪ್ಪನ್ನ ನಾನು ಕಿತ್ಕೊತಾ ಇದ್ದೀನಿ ಅಂತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ಇದರ ಯೂಸಸ್ಸು, ನಾನು ಏನು ಮಾಡ್ತೀನಿ ಇಷ್ಟೊಂದು ಸೊಪ್ಪನ್ನ ತೊಗೊಂಡು ಅಂತ ಗೊತ್ತಾಗುತ್ತೆ. Welcome back. ಊರಿಗೆ ಹೋದಾಗ ಮನೆ ಹತ್ರ ನಾನಿಲ್ಲಿ ನಮ್ಮ ಮನೆ ಮುಂದೆನೇ ಒಂದು ನುಗ್ಗೆ ಸೊಪ್ಪಿನ ಮರ ಇದೆ. ಒಂದು ಬಿಳೆ ನುಗ್ಗೆ, ಒಂದು ಕರೆ ನುಗ್ಗೆ ಅಂತ. ಕರೆ ನುಗ್ಗೆ ಸೊಪ್ಪು ಅಷ್ಟು ಟೇಸ್ಟ್ ಕೊಡಲ್ಲ, ಸ್ವಲ್ಪ ಒಗ್ರಿರುತ್ತದು. ಸೊ ಬಿಳೆ ನುಗ್ಗೆ ಸೊಪ್ಪನ್ನ ನಾನಿಲ್ಲಿ ಚೂಸ್ ಮಾಡಿ ತೊಗೊತಾ ಇರೋದು. ಏನಕ್ಕಪ್ಪ ಇದು ಅಂತ ಹೇಳಿದ್ರೆ, ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಗೊತ್ತಾಗುತ್ತೆ ನಿಮಗೆ. ಬಿಫೋರ್ that ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ಇನ್ನೂ ವೀಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನಿಮ್ಮ ಸಪೋರ್ಟ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ. ಬನ್ನಿ, ನುಗ್ಗೆ ಸೊಪ್ಪನ್ನ ಕಿತ್ಕೊಳ್ಳೋಣ.
ಬಂದರ ಬಂದರ ಬಸ್ಸು ಬಂದರ.
ತಾಳದ್ ಬೇಡ, ಇದು ಅಣ್ಣ ಇರೋದು ಬೇಡ.
ಬಗ್ಗಲ್ವೇನೋ? ಅದು ಬರಲ್ ಬಿಡು, ಅದೇ ಅದು ಎಳಿಯಕ್ಕೆ ಹೋಗಿ ಮುರ್ಕೊಂಡಿದ್ದು. ಬಿದ್ದ ತಲೆ ಮ್ಯಾಕೆ. ಅಪ್ಪ, ಮ್ಯಾಲ್ ಬಿದ್ದತ್ತು.
ನಾನು ಏನಿದು ಹಿಂಗ್ ಬೀಳ್ತೈತೆ ನನ್ನ ತಲೆ ಮೇಲೆ ಅನ್ಕೊಂಡ್ರೆ ಕಡ್ಡಿ.
ಹಾ, ಬಾ. ನೋಡೋಣ ಇದನ್ನ ಸಾರು ಬೇಕು ಸಾಕತ್ತೆ ಅಂತ.
ಸಾಕಾ?
ನಿಂಗಲ್ಲ ನಿಂಗಲ್ಲ ನಂಗೆ.
ಹಾ, ನಿಂಗಲ್ಲ ನಿಂಗಲ್ಲ ನಂಗೆ.
ಹಾ ಹಾ.
ಹ್ಞೂ, ಬರ್ತೀನಿ.
ಈ ತೋಟಕ್ಕೆ ನಾಳೆಗೆ ಬರ್ತೀನಿ. ಇವತ್ತೊಂಚೂರು ಕೆಲಸ ಐತಿ ಇಲ್ಲಿ, ಮುಗಿಸ್ಕೊಂಡ್ ಬಿರಿ ಬರ್ರಿ ನೀವು.
ಬಂದದ ಬಂದದ ಚಿಕ್ಕಿ ಬಂದದ.
ಏನಕ್ಕೆ ಕೇಳಿದ್ದು?
ಹ್ಮ್.
ಏನಕ್ಕೆ ಕೇಳೋದು ನುಗ್ಗೆ ಸೊಪ್ಪು?
ಸ್ನಾನ ಮಾಡೋಕ್ಕೆ.
ಸ್ನಾನ ಮಾಡಕ್ಕೆ
ಹ್ಞೂ, ಸಾಂಬಾರು ಮಾಡೋಕ್ಕೆ.
ಅಲ್ಲ, ಸೊಪ್ಪಿನ ಪಲ್ಯ ಮಾಡಿದ್ರೆ, ಸೊಪ್ಪು ಸಾರು ಮಾಡಿದ್ರೆ ನೀವು ಸೊಪ್ಪು ತಿನ್ನಲ್ವಲ್ಲ, ಅದಕ್ಕೆ ಇದನ್ನ ಕಿತ್ತಾಕ್ಬಿಟ್ಟು ಒಣಗಿಸಿ ಇದನ್ನ ಡ್ರೈ ಮಾಡಿ ಪೌಡರ್ ಮಾಡಿ ನಿಮಗೆ ಚಪಾತಿಗೆ, ದೋಸೆಗೆ, ಪಲ್ಯಕ್ಕೆ, ಸಾಂಬಾರ್ಗೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋದು.
ಹಾಂ. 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 ಹ್ಞೂ. ಹಾಂ. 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 ಓಕೆ.
ಇದರಲ್ಲಿ ಐರನ್ ಕಂಟೆಂಟು ತುಂಬಾನೇ ಇದೆ.
ಹಾಂ. ಪ್ರೋಟೀನ್ಸಾ?
ಪ್ರೋಟೀನು ಐರನ್ನು ಜಾಸ್ತಿ ಇದೆ.
ಹಾಂ.
ನೋಡಿ, ಇಷ್ಟೆಲ್ಲ ಸೊಪ್ಪನ್ನು ನಾವು ತೊಗೊಂಬಂದು ಬಿಡಿಸಿ ಅದನ್ನು ಡ್ರೈ ಮಾಡೋಕ್ಕಿಟ್ಟಾಗ ಮ್ಯಾಕ್ಸಿಮಮ್ ಒಂದು 200 ಗ್ರಾಮ್ ಕೂಡ ಸಿಗೋದಿಲ್ಲ ಪುಡಿ, ಅಂದರೆ ನುಗ್ಗೆ ಸೊಪ್ಪಿನ ಪುಡಿ. ನುಗ್ಗೆ ಸೊಪ್ಪಿನ ಎಲೆನ ಚೆನ್ನಾಗಿ ಬಿಸಿಲಲ್ಲಿ 3ರಿಂದ 4 ಒಣಗು ಒಣಗಿಸ್ಬೇಕಾಗತ್ತೆ. ಸೊ ಇದನ್ನು ಒಣಗಿಸಿದ ಮೇಲೆ ಚೆನ್ನಾಗಿ ಕೈಯಲ್ಲಿ ಹಿಂಗೆ ಕ್ರಂಚ್ ಮಾಡ್ತಿದ್ದಂಗೆ ಪುಡಿ ಆಗೋ ಥರ ಇರಬೇಕು, ಅಷ್ಟು ಚೆನ್ನಾಗಿ ಒಣಗಿಸ್ಬೇಕು. ಅದಾದಮೇಲೆ ಅದನ್ನು ಪೌಡರ್ ಮಾಡಿ ಜರಡಿಡ್ಕೊಂಡು ಅದನ್ನು ಊಟದಲ್ಲೆಲ್ಲ ಬಳಸ್ಬೋದು. ಸೊ ಇದರ ಉಪಯೋಗಗಳೇನೇನು ಅಂತ ನೋಡೋಣ ಬನ್ನಿ ಇವಾಗ. ಮೊದಲನೇದು, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಇದರಲ್ಲಿ ಪ್ರತ್ಯೇಕವಾಗಿ ವಿಟಮಿನ್ಗಳು ಮತ್ತು ಖನಿಜಗಳಿರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿ ತುಂಬ ಚೆನ್ನಾಗಿ ನಮ್ಮ ದೇಹಕ್ಕೆ ಒದಗಿಸುತ್ತೆ. ಎರಡನೇದು, ರಕ್ತದ ಆರೋಗ್ಯನ ವೃದ್ಧಿ ಮಾಡುತ್ತೆ. ರಕ್ತ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇದನ್ನು ಡೈರೆಕ್ಟ್ ಸೊಪ್ಪಿನ ಮುಖಾಂತರನಾದರೂ ನೀವು ತಿನ್ಬೋದು, ಅಥವಾ ನಾನು ಹೇಳಿರೋ ಹಾಗೆ ಡ್ರೈ ಮಾಡಿ ಪೌಡರ್ನ ಯೂಸ್ ಮಾಡೋದ್ರಿಂದ ಕೂಡ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ಅದನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ತುಂಬಾ ಇದು ಪ್ರಮುಖವಾದ ಪಾತ್ರನ ವಹಿಸುತ್ತದೆ. ಮೂರನೇದು, ಕ್ಯಾನ್ಸರ್ನ ತಡೆಗಟ್ಟುತ್ತದೆ ಅಂತ ವರದಿಯಲ್ಲಿ ಪ್ರೂವ್ ಆಗಿದೆ. ಅಂದರೆ ಸೊಪ್ಪನ್ನ ನಾವು ಡೈರೆಕ್ಟಾಗಿ ಅದು ತೊಗೋಬೋದು, ಸೊಪ್ಪನ್ನ ಬೇಯಿಸಿ, ಅಥವಾ ಅದು ಪೌಡರ್ ಹೇಳಿದ ಹಾಗೆ ಪೌಡರ್ ತೊಗೊಂಡ್ರು ಕೂಡ ಕ್ಯಾನ್ಸರ್ನ ತಡೆಗಟ್ಟುವಂಥ ಎಲ್ಲ ಶಕ್ತಿಗಳು ಇದರಲ್ಲಿದೆ ಅಂತ ಕೂಡ ಹೇಳ್ಬೋದು. ನಾಲ್ಕನೇದು, ಜೀರ್ಣ ವ್ಯವಸ್ಥೆನ ಸುಧಾರಿಸುತ್ತದೆ. ಯಾರಿಗೆಲ್ಲ ಅಜೀರ್ಣದ ಆ್ಯಸಿಡಿಟಿ ಸಮಸ್ಯೆ ಇರುತ್ತೆ ಅಂಥವ್ರಿಗೆ ಇದು ನಿಯಮಿತವಾಗಿ ಇದರ ಬಳಕೆ ಮಾಡೋದ್ರಿಂದ, ಇದರ ಸೇವನೆ ಮಾಡೋದ್ರಿಂದ ಅದು ಕೂಡ ಸುಧಾರಿಸುತ್ತೆ ಅಂತ ಹೇಳ್ಬೋದು. ಐದನೇದು, ತೂಕ ನಿರ್ವಹಣೆ. ಹೇಗೆ ಅಂತ ಹೇಳಿದ್ರೆ, ಆಗಲೇ ಹೇಳಿರೋ ಹಾಗೆ ಇದು ರಕ್ತದಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡೋದ್ರಿಂದ, ನಿಯಮಿತವಾಗಿ ಇದನ್ನು ಬಳಕೆ ಮಾಡೋದ್ರಿಂದ, ಸೇವನೆ ಮಾಡೋದ್ರಿಂದ ನಮ್ಮ ಬಾಡಿ ವೆಯ್ಟ್ ಜಾಸ್ತಿ ಗೈನ್ ಆಗದೆ ಇರೋ ಹಾಗೆ ಇದು ಪ್ರಿವೆಂಟ್ ಮಾಡುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳ್ಬೋದು.
ಆರನೇದು, ಲಿವರ್ ಮತ್ತು ಕಿಡ್ನಿಯನ್ನ ಆರೋಗ್ಯವಾಗಿ ಇಟ್ಕೊಳ್ಳೋದ್ರಲ್ಲಿ ಇದು ಪ್ರಮುಖ ಪಾತ್ರನ ವಹಿಸುತ್ತೆ. ಇದರಲ್ಲಿರೋವಂಥ ಟಾಕ್ಸಿಕ್ಸ್ನ ಆಚೆ ಹಾಕೋದ್ರ ಮುಖಾಂತರ ಇದು ನಮ್ಮ ಬಾಡಿಲಿ ಲಿವರ್ ಮತ್ತು ಕಿಡ್ನಿಗೆ ಹಾನಿಯಾಗದೇ ಇರೋ ಥರ ಇದು ಮೇಂಟೈನ್ ಮಾಡುತ್ತೆ ಬ್ಯಾಲೆನ್ಸ್ಡ್ ಆಗಿ ಅಂತ ಕೂಡ ಹೇಳ್ತಾರೆ. ಇದು ಇಷ್ಟು ಮೇಯ್ನಾಗಿ ನಾನು ಮೆನ್ಷನ್ ಮಾಡಿರೋವಂಥ ಪಾಯಿಂಟ್ಸ್ಗಳು. ಇದಲ್ಲದೆ ಇನ್ನೂ ಬೇಸಿಕ್ಕಾಗಿ ಹೇಳಬೇಕಪ್ಪ ಅಂತ ಹೇಳಿದ್ರೆ, ಮಕ್ಕಳಿಗೆ ನಾವು ಡೈರೆಕ್ಟಾಗಿ ಸೊಪ್ಪಿನ ತರಕಾರಿ ಅಥವಾ ಸೊಪ್ಪಿನ ಪಲ್ಯ, ಸೊಪ್ಪಿನ ಸಾರು ಮಾಡಿಕೊಟ್ರೆ ಖಂಡಿತವಾಗ್ಲೂ ಯಾರೂ ಇಷ್ಟಪಟ್ಟು ತಿನ್ನೋದಿಲ್ಲ. ಮಕ್ಕಳೇ ಯಾಕೆ, ನಾವು ಕೂಡ ದೊಡ್ಡವರಾಗಿ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಾವು ಇದನ್ನು ಪೌಡರ್ ಮುಖಾಂತರ ನಾವು ಅದು ಸಾಂಬಾರಲ್ಲಾಗಿರ್ಬೋದು, ಅಂದರೆ ತೆಗ್ದಿಕ್ಕೋಕೆ ಚಾನ್ಸ್ ಇರಲ್ಲ, ಅದು ನೀಟಾಗೆಲ್ಲ ಡೈಲ್ಯೂಟ್ ಆಗುತ್ತಲ್ವ ನೀರೊಳಗಡೆ ಸಾಂಬಾರಲ್ಲಿ ಕುದ್ದಾಗ. ಸೊ ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿ ಇನ್ಸ್ಟೆಂಟಾಗಿ ರಾಗಿ ದೋಸೆ ಮಾಡೋದ್ರಿಂದ ಅದ್ರ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಖಂಡಿತವಾಗ್ಲೂ ಅದರೊಂದು ರೆಸಿಪಿ ನಾನು ಮಾಡಿ ಹಾಕ್ತೀನಿ. ಸೊ ಮಕ್ಕಳಂತೂ ಯಾವುದೇ ಕಾರಣಕ್ಕೂ ಅದನ್ನು ರಿಜೆಕ್ಟ್ ಮಾಡೋದೇ ಇಲ್ಲ, ನನಗೆ ಇಷ್ಟ ಇಲ್ಲ ಬೇಡ ಅಂತ. ಸೊ ಅದರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ಮಕ್ಕಳಿಗೆ ಅಪೌಷ್ಟಿಕತೆ ಅನ್ನೋದು ದೂರ ಆಗುತ್ತೆ, ಪೌಷ್ಟಿಕಾಂಶಗಳು ಚೆನ್ನಾಗಿ ಹೇರಳವಾಗಿ ವಿಟಮಿನ್ಸ್ಗಳು ಖನಿಜಗಳು ಇರೋದ್ರಿಂದ ಚೆನ್ನಾಗಿ ಸಿಗುತ್ತೆ. ಐರನ್ ಡಿಫಿಷಿಯನ್ಸಿ ಇದ್ದರೆ ಮೇಯ್ನು ಅದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಸ್ ಎಲ್ಲನ. ಹಾಗೆ ಕೂದಲಿನ ಸೌಂದರ್ಯಕ್ಕೆ, ಮುಖದ ಸೌಂದರ್ಯಕ್ಕೆ, ಸ್ಕಿನ್ ಅಲರ್ಜಿ, ಕೆಲವೊಂದು ಸ್ಕಿನ್ ಡಿಸೀಸಸ್ ಏನೇನಿರುತ್ತೆ ಅದನ್ನೆಲ್ಲ ಕೂಡ ಇದು ಪ್ರಿವೆಂಟ್ ಮಾಡೋದ್ರಲ್ಲಿ ಪ್ರಮುಖ ಪಾತ್ರನ ವಹಿಸುತ್ತೆ. ಸೊ ನಿಯಮಿತವಾಗಿ ಪೇಸ್ಟ್ ಮಾಡಿ ಈ ಪೌಡರ್ನ ಅಪ್ಲೈ ಮಾಡ್ಬೋದು, ಕರ್ಡ್ ಜೊತೆಗೆ ಅಥವಾ ರೋಸ್ ವಾಟರ್ ಜೊತೆಗೆ ಅಪ್ಲಿಕೇಶನ್ ಮಾಡ್ಬೋದು ಫೇಸಿಗೆ. ಆ್ಯಂಡ್ ಹೇರ್ಸ್ಗೂ ಅಷ್ಟೇ, ಹೇರ್ಸ್ ಸಿಲ್ಕ್ ಆ್ಯಂಡ್ ಶೈನಿ ಮತ್ತು ಬ್ಲ್ಯಾಕ್ ಬರಬೇಕು ಅಂತ ಹೇಳಿದ್ರೆ ಸೊ ಮೊಸರನ್ನ ಆ್ಯಡ್ ಮಾಡಿ ಈ ಪ್ಯಾಕ್ನ ಪೇಸ್ಟ್ ಮಾಡಿ ಹಚ್ಕೊಂಡು 20 ಮಿನಿಟ್ಸ್ ಆಫ್ಟರ್ ಇದನ್ನು ಹೆಡ್ ವಾಶ್ ಮಾಡೋದ್ರಿಂದ ಸೊ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟೆಲ್ಲ ಇದರಲ್ಲಿ ಉಪಯೋಗಗಳಿದೆ ಅಂತ ಗೊತ್ತಿದ್ರೂ ಕೂಡ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿ ನಾವು ಕಣ್ಣು ಮುಂದೆನೇ ಇದ್ದರೂ ಕೂಡ ನಾವು ಬಳಸೋದಕ್ಕೆ ಹೆಸಿಟೇಟ್ ಮಾಡ್ತೀವಿ. ಆ್ಯಂಡ್ ಇದು ಸ್ವಲ್ಪ ಹೀಟ್ ಇರೋದ್ರಿಂದ ನಾವು ತುಂಬ ಪ್ರಿವೆಂಟ್ ಮಾಡ್ತೀವಿ. ಅದರಲ್ಲೂ ಲೇಡೀಸ್ಗೆ PCOSನಂಥ ತೊಂದರೆಗಳಿರುವಂಥವ್ರು ಮಹಿಳೆಯರು ನಿಯಮಿತವಾಗಿ ಡಾಕ್ಟರ್ನ ಸಲಹೆ ಮೇರೆ ನೀವು ತಗೊಳ್ಳೋದ್ರಿಂದ ಅದನ್ನು ಕೂಡ ಕಂಟ್ರೋಲ್ ಮಾಡ್ಬೋದು ಅಂತ ಕೂಡ ಅದು ಪ್ರೂವ್ ಆಗಿದೆ. ಆ್ಯಂಡ್ ಹಾಗೆ ಇಷ್ಟೆಲ್ಲ ಮಾಹಿತಿ ಒಳ್ಳೆ ಹೆಲ್ತ್ ಬೆನಿಫಿಟ್ ಇರೋದನ್ನು ಸೊಪ್ಪನ್ನ ನಾವು ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನೇ ತರ್ಕಕ್ಕೆ ನಿಲುಕದ್ದಾಗಿದೆ. ಅಟ್ಲೀಸ್ಟ್ ಮಿನಿಮಮ್ ಈ ವಿಡಿಯೋ ನೋಡಿದ ಜನಗಳಾದರೂ ನೀವು ಬಳಸೋದಕ್ಕೆ ಪ್ರಾರಂಭ ಮಾಡಿದ್ರೆ, ನುಗ್ಗೆ ಸೊಪ್ಪಿನ ಉಪಯೋಗಗಳನ್ನ ನಿಮ್ಮ ದೇಹಕ್ಕೆ ನೀವು ತಗೊಳ್ಳೋದಾದರೆ ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಮಿನಿಮಮ್ ಒಂದು 50 ಜನ ಈ ವಿಡಿಯೋನ ವಾಚ್ ಮಾಡಿ ಅದರಲ್ಲಿ ಒಬ್ಬರಾದರೂ ನೀವು ಅದನ್ನು ಬಳಕೆ ಮಾಡಿದ್ರಿ ಅಂದರೆ ನಾನು ವಿಡಿಯೋ ಮಾಡಿದ್ದಕ್ಕೂ ಕಷ್ಟಪಟ್ಟು ಸಾರ್ಥಕ ಆಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನಿಸುತ್ತೆ ನಿಮಗೆ, ಆ್ಯಂಡ್ ನಿಮಗೆ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ನಿಮಗೆ ಸ್ವಂತವಾಗಿ ಅನಿಸುತ್ತೆ ಅಂಥವ್ರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸಪೋರ್ಟ್ನ ನನಗೆ ತಿಳಿಸಿ. ಹಾಗೆ ಇದೇ ರೀತಿ ಹೆಚ್ಚಿನ ಉಪಯೋಗ ಆಗೋಂಥ ವಿಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Bindu Neduveer YouTube channel and Bindu Neduveer B Facebook page. So ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಎಲ್ಲರೂ ಖುಷಿ ಖುಷಿಯಾಗಿ ಆರೋಗ್ಯವಾಗಿರಿ. ಬಾಯ್ ಬಾಯ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.